Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು Monday ವ್ಲಾಗ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 6:30. ಸೊ ನೈಟ್ 6:30 ಆಯಿತು ಇವತ್ತು. ಸೊ 6:30 ಆಗಿದ್ದರೂ ಚಳಿ ಇರೋದ್ರಿಂದ ಏಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಬೆಳಕು ಕೂಡ ತುಂಬ ಲೇಟು ಇವಾಗ ಆಗೋದು. 6:30 ಆಗಿದ್ರೂ ಏನೋ ಒಂದು 5:30, 5:45 ಆ ಥರ ಕಾಣಿಸ್ತಾ ಇದೆ ಈಚೆಗಡೆ ಎಲ್ಲ ವೆದರು. ಸೊ ನಾನು ಬೇಗನೆ ಎದ್ದು ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಕೆಲಸನ ಮುಗಿಸ್ಕೊತಾ ಇದ್ದೆ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಕ್ಕಳು ಕೂಡ ಇನ್ನೂ ಎದ್ದಿಲ್ಲ, ಮಲಗಿದ್ರು. ಸೊ ರೂಮಲ್ಲಿ ಮಲಗಿರ್ಲಿ, ಆಮೇಲೆ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಹಾಲೆಲ್ಲ ಕ್ಲೀನ್ ಮಾಡಿ ಬೇಗ ಮನೆಯೆಲ್ಲ ಒರೆಸಿದ್ರೆ ನಮ್ಮ ಹಸ್ಬೆಂಡ್ ಬಂದು ಪೂಜೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ, ಅವರು ಪೂಜೆ ಮಾಡಿ ಟೆಂಪಲ್ಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಟಿಫನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬೇಗ ಕ್ಲೀನ್ ಮಾಡಿಬಿಟ್ಟು ಹಂಗೆ ಸ್ವಲ್ಪ ನಾನು ನೆನೆ ಸಂಡೇ ಇರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕಬೇಕಿತ್ತು ತಲೆಗೆ, ಆಯಿಲ್ ಹಾಕಿರಲಿಲ್ಲ. ಸೊ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಬಿಡೋಣ, ಚೆನ್ನಾಗಿ ನೆಂದಮೇಲೆ ಆಮೇಲೆ ಸ್ನಾನಕ್ಕೆ ಸರಿ ಹೋಗುತ್ತೆ. ಒಂದು 30 ಮಿನಿಟ್ಸು 1 ಅವರ್ ಆಗುತ್ತೆ ಹೆಚ್ಚು ಕಮ್ಮಿ, ಅಷ್ಟವರೆಗೂ ಸರಿ ಹೋಗುತ್ತೆ ಅಂತೇಳಿ ಹಾಗೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಂಡೆ. ನಾನು ಕೊಬ್ಬರಿ ಎಣ್ಣೆ ತಲೆಗೆ ಯೂಸ್ ಮಾಡುವಾಗ ಯಾವಾಗಲೂ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡೇ ಅಪ್ಲೈ ಮಾಡ್ತೀನಿ. ಅದು ಈ ಚಳಿಗಾಲದಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿ ಹಾಕಿದ್ರೇ ಹೇರ್ಗೆ ತುಂಬ ಒಳ್ಳೆಯದು. ಯಾವಾಗಲೂ ಹಾಕುವಾಗ್ಲೂ ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೇ ಹೇರ್ಗೆ ಒಳ್ಳೆಯದು. ಇನ್ ಕೇಸ್ ಆಗಿಲ್ಲ ಅಂದರೆ ಈ ಥರ ವಿಂಟರ್ ಟೈಮಲ್ಲಿ ಬಿಸಿ ಮಾಡಿ ಹಾಕಿದ್ರೆ ಹೇರ್ಗೆ ಒಳ್ಳೆಯದು. ಸೊ ಹಂಗಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕೈ ಎಣ್ಣೆನೂ ಮಿಕ್ಸ್ ಮಾಡಿ, ಆ್ಯಂಡ್ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾಗ ನಮ್ಮ ಹಸ್ಬೆಂಡ್ ಸ್ವಲ್ಪ ಈ ಬೇರುಗಳೆಲ್ಲ ಈ ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ಹಾಕ್ತೀವಲ್ಲ, ಆ ಥರ ಬೇರು ಅದೇನೇನೋ ತೊಗೊಂಬಂದಿದ್ರು. ಅದರೊಳಗಡೆ ಕೊಬ್ಬರಿ ಎಣ್ಣೆ ಹಾಕಿ ನೆನೆಯೋಕೆ ಇಟ್ಬಿಟ್ಟಿದ್ದೆ. ಅದು ಮತ್ತು ಸ್ವಲ್ಪ ಕೈ ಎಣ್ಣೆನ ಮಿಕ್ಸ್ ಮಾಡಿ ನಾನು ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಮಾಡಾದಮೇಲೆ ಚಳಿ ಇರೋದ್ರಿಂದ ಸೊ ಎದ್ದ ತಕ್ಷಣ ಮುಖ ವಾಶ್ ಮಾಡಿದ್ದೆ ನಾನು. ಅದನ್ನೆಲ್ಲ ಮುಖಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡೆ. ನಮ್ಮ ಮನೇಲಿ ಸ್ಫಟಿಕ ಗಿಡ ಇದೆ, ನೀವು ನೋಡಿರ್ಬೋದು, ಊರ ಕಡೆ ಎಲ್ಲ ಇರುತ್ತೆ. ನೋಡಿ ಹೂವು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಟೈಮಲ್ಲಿ ಮತ್ತು ಮಳೆ ಟೈಮಲ್ಲಿ ಹೂವು ಬಿಡ್ತಾ ಇರುತ್ತೆ. ಸ್ವಲ್ಪ ಜಾಸ್ತಿನೇ ಬಿಟ್ಟಿತ್ತು, ಇವತ್ತು ಸ್ವಲ್ಪ ಕಮ್ಮಿ ಬಿಟ್ಟಿದೆ. ನಾನಿಲ್ಲಿ ಬಾಲ್ಕನಿ ಎಲ್ಲ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಹೊಸ್ಲಿಗೆ ರಂಗೋಲಿ ಹಾಕಿ ಆ್ಯಂಡ್ ತುಳಸಿ ಕಟ್ಟೆಗೂ ಕೂಡ ನೀರೆಲ್ಲ ಹಾಕ್ಬಿಟ್ಟು ಅಲ್ಲೂ ಕೂಡ ರಂಗೋಲಿ ಹಾಕಿದೆ. ಟಿಫನ್ಗೆ ಏನು ಮಾಡೋಣ ಅನ್ಕೊತಾನೆ ಸರಿ ಇವತ್ತು ಕ್ಯಾಬೇಜ್ ರೈಸ್ ಮಾಡೋಣ, ಆ್ಯಕ್ಚುಲಿ ಟೊಮೊಟೊ ಬಾತ್ ಮಾಡೋಣ ಅಂದ್ಕೊಂಡೆ. ಸೊ ಯಾವಾಗಲೂ ಟೊಮೊಟೊ ಬಾತ್ ಬರೀ ಇದೇ ಆಗೋಯ್ತು, ಏನೋ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಯೂಟ್ಯೂಬ್ ನೋಡುವಾಗ ಕ್ಯಾಬೇಜ್ ರೈಸ್ ಅಂತ ಬಂತು. ಸೊ ಅದನ್ನು ಮಾಡಿದೆ, ಟೇಸ್ಟ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಧ್ಯಾಹ್ನ ನನ್ನ ಮಕ್ಕಳು ಸ್ಕೂಲಿಂದ ಬಂದಮೇಲೂ ಇದೆಯಾ ಅಂತ ಕೇಳ್ತಾಯಿದ್ರು. ರೈಸ್ ಮಾಡಿಕೊಂಡು ಗೊಜ್ಜು ಮಾಡಿ ಕಲಿಸ್ಕೊಳ್ಳೋದು ತುಂಬ ಚೆನ್ನಾಗಿತ್ತು ಟೇಸ್ಟು. ಇದೇ ಫಸ್ಟ್ ಟೈಮ್ ಮಾಡಿದ್ದು. ಮಕ್ಕಳಿಗೆಲ್ಲ ಇಷ್ಟ ಆಯಿತು ಆ್ಯಂಡ್ ನಮ್ಮ ಹಸ್ಬೆಂಡ್ಗೂ ಕೂಡ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅವರು 2 ಟೈಮ್ಸ್ ಹಾಕ್ಸ್ಕೊಂಡು ತಿನ್ಕೊಂಡು ಹೋದರು. ಕಾಮನಾಗಿ ಅವರು ಒಂದು ಸ್ವಲ್ಪನೇ ಟಿಫನ್ ಎಲ್ಲ ಮಾಡೋದು. ಸೊ ಇಷ್ಟ ಆದರೆ ಮಾತ್ರ ಇನ್ನೊಂದ್ಸಲ ಹಾಕ್ಸ್ಕೊತಾರೆ. ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು 2 ಟೈಮ್ಸ್ ಹಾಕ್ಸ್ಕೊಂಡು ತಿಂದರು. ಸೊ ನಮ್ಮನೇಲಿ ಬೇಗ 7:30ಗೆಲ್ಲ ಪೂಜೆ ಎಲ್ಲ ಕೂಡ ಮುಗ್ದೋಯ್ತು ಇವತ್ತು. ನಾನೆಲ್ಲ ರೆಡಿ ಮಾಡಿದ್ದಕ್ಕೆ ಅವರು ಪೂಜೆನೂ ಮುಗಿಸಿದ್ರು. ಸೊ ಆಮೇಲೆ ನಾನು ಒಂದ್ಸಲ ದೇವ್ರ ಕೈ ಮುಕ್ಕೊತೀನಿ. ಬೆಳಗ್ಗೆನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಟ್ಕೊಟ್ರೆ ಅವರು ಟೆಂಪಲ್ಗೆ ಹೋಗೋ ಟೈಮ್ ಇದ್ದರೆ ಅವತ್ತಿನ ದಿನ ಅವರೇ ಕೂಡ ದೀಪ ಅಂಟಿಸ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಇನ್ನು ಸ್ಯಾಟರ್ಡೆ ಮಾತ್ರ ಮನೇಲಿ ಅವರೇ ಮಾಡ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿದೆ. ಇವತ್ತು Monday ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ. ಇಲ್ಲೇ ನಮ್ಮ ಮನೆ ಹತ್ರನೇ ಉಮಾಮಹೇಶ್ವರಿ ದೇವಸ್ಥಾನ ಇದೆ, ಅದು ಕೂಡ ಫೇಮಸ್ ಟೆಂಪಲು, ತುಂಬ ಚೆನ್ನಾಗಿದೆ ಟೆಂಪಲ್ಲು. ಸೊ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಿಬಿಡ್ತು. ಸೊ ಇನ್ನು ಹೋಗಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ನೆಕ್ಸ್ಟು Monday ಹೋಗೋಣ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ. ಆ್ಯಂಡ್ ಎಲ್ಲ ಕಡೆ ಮತ್ತೆ ಏನೋ ಚೈನಾ ವೈರಸ್ ಅಂತ ಹೇಳ್ತಾ ಇದ್ದಾರೆ, ಎಲ್ಲರೂ ಹುಷಾರಾಗಿರಿ, ಏನೂ ಭಯ ಪಡೋದೇನೂ ಇಲ್ಲ, ಅದು ಆ್ಯಸ್ ಯೂಶುವಲ್ ನಾರ್ಮಲ್ ಅನ್ನೋ ಥರನೇ ಹೇಳ್ತಾ ಇದ್ದಾರೆ. ಸೊ ಸ್ವಲ್ಪ ಆದಷ್ಟು ಬೆಚ್ಚಗೆ ಇರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
सहस्रकं जपुः स्तोत्रं सम्पूर्णम्। गुरुभ्यो नमः। हरिः ओम्।